ಪಿಎಂ ಕಿಸಾನ್ನ ಆರು ಸಾವಿರ ಹಣವನ್ನು ರೈತರು ಪಡ್ಕೋಬೇಕು ಅಂದ್ರೆ ರೈತರ ಹತ್ತಿರ ಈ ಕಾರ್ಡ್ ಕಡ್ಡಾಯವಾಗಿ ಇರಲೇಬೇಕು. ಅದುವೇ ರೈತರ ಗುರುತಿನ ಚೀಟಿ ಅಥವಾ ಫಾರ್ಮರ್ ಐಡೆಂಟಿಟಿ ಕಾರ್ಡ್, ಅಂದ್ರೆ ಕೃಷಿಕರ ಕಾರ್ಡ್ ಅಂತ. ಹೌದು ಸ್ನೇಹಿತರೆ, ಇನ್ನು ಮುಂದೆ ರೈತರು ಪಿಎಂ ಕಿಸಾನ್ ಸ್ಕೀಮ್ ಅಡಿಯಲ್ಲಿ ವರ್ಷಕ್ಕೆ ಆರು ಸಾವಿರ ರೂಪಾಯಿ ಹಣವನ್ನು ಪಡ್ಕೋಬೇಕಾದ್ರೆ ಪ್ರತಿಯೊಂದು ರೈತರ ಹತ್ತಿರ ಈ ಒಂದು ಫಾರ್ಮರ್ ಐಡಿ ಇರಲೇಬೇಕು. ಗುರುತಿನ ಚೀಟಿಯಲ್ಲಿ ಅರ್ಹ ರೈತರು ಕೃಷಿಗೆ ಯೋಗ್ಯವಾದ ಭೂಮಿಯನ್ನು ಹೊಂದಿದ್ದಾರೆಯೋ ಎನ್ನುವ ಮಾಹಿತಿಯನ್ನು ಈ ರೈತ ಗುರುತಿನ ಚೀಟಿಯಲ್ಲಿ ಇರುತ್ತೆ. ಹಾಗೇನೇ ಇನ್ನು ಮುಂದೆ ಪಿಎಂ ಕಿಸಾನ್ ಯೋಜನೆಗೆ ಅರ್ಜಿ ಸಲ್ಲಿಸುವ ರೈತರಿಗೆ ಈ ಗುರುತಿನ ಚೀಟಿ ಕಡ್ಡಾಯವಾಗಿ ಇರಲೇಬೇಕು ಎಂದು ಆದೇಶಿಸಲಾಗಿದೆ. ಇದೇ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದಲೇ ಇದನ್ನು ದೇಶದ ಕೆಲವು ರಾಜ್ಯಗಳಲ್ಲಿ ಪ್ರಾಯೋಗಿಕವಾಗಿ ಜಾರಿಗೆ ಮಾಡಿದ್ದಾರೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ದೇಶದ ಎಲ್ಲಾ ರಾಜ್ಯಗಳಿಗೂ ವಿಸ್ತರಣೆ ಮಾಡಲಾಗುವುದು ಎನ್ನಲಾಗಿದೆ. ರೈತರಿಗೆ ಆಧಾರ್ ಕಾರ್ಡ್ನಂತೆಯೇ ಡಿಜಿಟಲ್ ಗುರುತನ್ನು, ಅಂದ್ರೆ ರೈತರ ಫಾರ್ಮರ್ ಐಡಿ ಕಾರ್ಡನ್ನು ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ರೈತರಿಗೆ ನೀಡಲಾಗುತ್ತೆ. ಫಾರ್ಮರ್ ಕಾರ್ಡ್ನಲ್ಲಿ ಏನೆಲ್ಲ ಇರುತ್ತೆ ಅಂತ ನೋಡೋದಾದ್ರೆ, ರೈತನ ಭೂ ದಾಖಲೆಗಳು ಅಂದ್ರೆ ರೈತರು ಎಷ್ಟು ಭೂಮಿಯನ್ನು ಹೊಂದಿದ್ದಾರೆ, ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು, ಜಾನುವಾರ ಮಾಲೀಕತ್ವ, ಕುಟುಂಬದ ವಿವರಗಳು, ಬಿತ್ತಿದ ಬೀಜಗಳು, ಜನಸಂಖ್ಯೆ ವಿವರಗಳು, ಯೋಜನೆಯ ವಿವರಗಳು, ಬೆನಿಫಿಟ್ಸ್ಗಳನ್ನು ಈ ರೈತನ ಐಡಿ ಕಾರ್ಡ್ನಲ್ಲಿ ಲಿಂಕ್ ಆಗಿರುತ್ತೆ. ರೈತರು ಬಿತ್ತಿದ ಬೆಳೆಗಳನ್ನು ಮೊಬೈಲ್ ಮೂಲಕ ಸಮೀಕ್ಷೆ ಮಾಡಲು ಕೂಡ ಈ ಕಾರ್ಡನ್ನ ಯೂಸ್ ಮಾಡಲಾಗುತ್ತೆ. ಕೇಂದ್ರ ಸರಕಾರದ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಸ್ಕೀಮ್ಗೆ ಪ್ರತಿ ತಿಂಗಳು ಎರಡು ಲಕ್ಷಕ್ಕಿಂತ ಹೆಚ್ಚು ಅರ್ಜಿಗಳು ಸಲ್ಲಿಕೆಯಾಗುತ್ತಿದೆ. ಇದರಲ್ಲಿ ಅರ್ಹ ಹಾಗೂ ಅನರ್ಹ ಅರ್ಜಿಗಳು ಕೂಡ ಸಲ್ಲಿಕೆಯಾಗ್ತಿದೆ. ಸದ್ಯಕ್ಕೆ ಹತ್ತು ರಾಜ್ಯಗಳಲ್ಲಿ ಈ ರೈತ ಐಡಿ ಕಾರ್ಡ್ ಅನ್ನು ಕಡ್ಡಾಯಗೊಳಿಸಲಾಗಿದೆ.
ನೋಂದಣಿಯಾಗಿರುವ ಕೃಷಿಕರಿಗೆ ರೈತ ಐಡಿ ಕಾರ್ಡ್ ಬಗ್ಗೆ ಯಾವುದೇ ಮಾಹಿತಿ ನೀಡಿಲ್ಲ. ಕಡ್ಡಾಯಗೊಳಿಸುವ ಬಗ್ಗೆ ಈಗಾಗಲೇ ಕೃಷಿ ಸಚಿವಾಲಯದಿಂದ ಹತ್ತು ರಾಜ್ಯಗಳಿಗೆ ಈ ಮಾಹಿತಿ ನೀಡಲಾಗಿದೆ. ಮುಂದಿನ ದಿನಗಳಲ್ಲಿ ದೇಶದ ಪ್ರತಿಯೊಂದು ರಾಜ್ಯಗಳಿಗೂ ವಿಸ್ತರಿಸುವ ಕುರಿತು ಅಧಿಕಾರಿಗಳು ಮಾಹಿತಿಯನ್ನು ನೀಡಿದ್ದಾರೆ.
ಈ ಪಿಎಂ ಕಿಸಾನ್ ಹದಿನೆಂಟನೇ ಕಂತಿನ ಹಣವನ್ನು ಪಡೆದು ಹತ್ತೊಂಬತ್ತನೇ ಕಂತಿನ ಹಣಕ್ಕಾಗಿ ವೇಟ್ ಮಾಡುತ್ತಿರುವ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಇಲ್ಲಿದೆ. ಈಗಾಗಲೇ ಹತ್ತೊಂಬತ್ತನೇ ಕಂತಿನ ಹಣ ಇದೇ ತಿಂಗಳು ಜನವರಿ ಎರಡನೇ ತಾರೀಕಿನಂದು ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗೆ ಡಿಬಿಟಿ ಮೂಲಕ ಜಮಾ ಆಗಬೇಕಾಗಿತ್ತು. ಇದಕ್ಕೆ ಎಲ್ಲಾ ಸಿದ್ಧತೆಗಳನ್ನು ಮಾಡಲಾಗಿತ್ತು. ಆದರೆ ಹತ್ತೊಂಬತ್ತನೇ ಕಂತಿನಲ್ಲಿ ಸ್ವಲ್ಪ ಬದಲಾವಣೆ ಮಾಡಿ ಸ್ವಲ್ಪ ದಿನ ಮುಂದೂಡಲಾಗಿದೆ ಎನ್ನುವ ಮಾಹಿತಿ ಕೇಂದ್ರ ಕೃಷಿ ಸಚಿವರು ಮಾಹಿತಿಯನ್ನು ತಿಳಿಸಿದ್ದಾರೆ.